ಅಪ್ಪಯ್ಯ ಯಾಕೆ ಇನ್ನೂ ಬಂದಿಲ್ಲ? ಆ ಯಾಕೆ? ನಾನು ಟೈಮ್ ನೋಡ್ತಾನೆ ಇದ್ದೀನಿ, ಬೇಗ ಬೇಗ ಟೈಮು ಓಡ್ತಾನೆ ಇಲ್ಲ. ನಾನು ಏನ್ ಮಾಡ್ಲಿ? ನಾನು ಬೇಗ ಬೇಗ ಆ ಅಪ್ಪಯ್ಯನ ಜೊತೆ ಹೋಗುಮ ಅಂತ ಕಾಯ್ತಾ ಕೂತಿದ್ದೀನಿ. ನೋಡಿದ್ರೆ ಅಪ್ಪಯ್ಯ ಇನ್ನೂ ಬಂದಿಲ್ಲ. ಈ ಮಳೆ ಯಾಕೆ ಬತ್ತನೇ ಐತೆ? ಆ ಬಂದ್ರೆ ನನಗೆ ಅದನ್ ತಿನ್ಬೇಕು ಇದನ್ ತಿನ್ಬೇಕು ಅಂತ ಜಾಸ್ತಿ ಆಸೆ ಆಗುತ್ತೆ. ಏನ್ ಮಾಡೋದು? ಅಪ್ಪಯ್ಯ ಬಂದು ಕರ್ಕೊ ಹೋಯ್ತೀನಿ ಅಂತ ಹೇಳ್ತು, ಇನ್ನೂ ಬಂದಿಲ್ಲ. ನಾನು ಎಲ್ಲ ಹೋಮ್ವರ್ಕು ಶಾಲೆಲಿ ಕೊಟ್ಟಿದ್ದೆಲ್ಲ ಮುಗಿಸಿಟ್ಟೆ. ಬೇಗ ಬೇಗ ಮುಖ ತೊಳ್ಕೊಂಡು ನೀಟಾಗಿ ಬಟ್ಟಿಕೊಂಡು ತಲೆ ಬಾಚ್ಕೊಂಡು ಆ ನೀಟಾಗಿ ರೆಡಿ ಆಗ್ಬಿಟ್ಟು ನಿಂತಿದ್ದೀನಿ. ಅಪ್ಪಯ್ಯ ಯಾಕೆ ಇನ್ನೂ ಬಂದಿಲ್ಲ? ಅಯ್ಯೋ, ನಂಗೆ ಬೇಜಾರಾಯ್ತೈತೆ ಅಪ್ಪಯ್ಯ, ಬೇಗ ಬಾ ಅಪ್ಪಯ್ಯ. ಸ ಹೋಗಪ್ಪ. ಏನಪ್ಪ ಮಳೆ ಮಳೆ ಈ ಪಾಟಿ ಸುರಿತ ಬಿದ್ದದತ್ತೆಗೆ. ಅಯ್ಯೋ, ನನ್ ಸೀರೆ ಎಲ್ಲ ಒದ್ದೆ ಆಗೋಯ್ತಲ್ಲವ, ಇವಾಗ ತಾನೇ ಉಟ್ಕೊಂಡು ಹೋಗಿದ್ದೆ. ಆ ಅಯ್ಯೋ, ನಿನ್ನೆ ಒಗ್ದಾಕಿರೋ ಬಟ್ಟೆನೆ ಇನ್ನೂ ಒಣಗೆ ಇಲ್ಲ. ಆಲೆ ಇನ್ನೊಂದ್ ಸೀರೆ ಬಿಚ್ಚಾಕಿದ್ರೆ ಅಷ್ಟೇ. ಏನ್ ದಿನ ಬಿಚ್ಚಾಕಿ ಬಿಚ್ಚಾಕಿ ಏನ್ ಬಟ್ಟೆ ಒಗೆಯೋದಲ್ಲಿ, ಒಣಗಾಕದ್ ಎಲ್ಲಿ? ಆ ಹಿಂಗಾಗ್ಬಿಟ್ರೆ ಹೆಂಗ್ ಕತೆ? ಕಾಲೆಲ್ಲ ಅಪಚಿ ಪಪಚಿ ಆಗೋಯ್ತಲ್ಲಪ್ಪ. ಏನಪ್ಪ ಈ ಮಳೆಯಿಂದ? ಅಯ್ಯಯ್ಯಯ್ಯಯ್ಯೋ, ಬಂದ್ರೆ ಶಿವಾನನ್ ಬಂದೇ ಅನ್ಕೊಂಡು ಜೊಯ್ ಅಂತ ಬಂದ್ಬಿಡೋದು, ಬಂದಿಲ್ಲ ಅಂದ್ರೆ ನಾನು ಇತ್ತ ಕಡೆ ಬರೋದೇ ಇಲ್ಲ, ಹೋಗ್ಬಿಡಿ ಅತ್ತೆಗೆ ಅನ್ನಂಗೆ ಆ, ಹಿಂಗ್ ಮಾಡ್ತದಲ್ಲ ಈ ಮಳೆ, ಅದೇನಪ್ಪ ಅದು? ಅಯ್ಯಯ್ಯ ಅಜ್ಜಿ ಅಜ್ಜಿ ನೋಡು, ಆ ನೀಟಾಗಿ ಛತ್ರಿ ತಗೊಂಡು ಹೋಗ್ಬೇಕು ತಾನೆ, ಯಾಕ್ ತಾನೆ ನೀನ್ ಹಂಗೆ ಹೋಗಿದೆ ನೀನು? ಆ, ಆ, ನೋಡಿ ಎಲ್ಲ ನೆನ್ಕೊಂಡ್ ಬಂದ್ಬಿಟ್ಟಿದ್ಯಾ. ಕಾಲ್ ನೋಡು ಎಷ್ಟು ಗಲೀಜಾಗ್ಬಿಟ್ಟೈತೆ. ಅಯ್ಯೋ ಹ್ಞೂ ಕಣ್ ಮೊಮ್ಮಗಳೇ, ಈ ನಾನ್ ಏನ್ ಮಾಡಾನೆ? ಹಸ ಕಟ್ಟಾಕ್ಬೇಕು ಅಂದ್ರೆ ಛತ್ರಿ ಹಿಡ್ಕೊಂಡು ಹೋಗಕ್ಕಾಗೈತವ? ಆ ಅದು ತಿಮ್ಗಿಮ್ಮದ್ರೆ ಅಂತ ಅದೊಂಥರ ಭಯ ಇರ್ತೈತೆ, ಅದಕ್ಕೂ ದಿಗ್ಲು ಬೀಳ್ತದೆ. ಮಳೆ ಬಂದ್ರೆ ಆ, ಮ್, ಕಾಲೆಲ್ಲ ಅಂಟ್ಕೋತದಲ್ಲ, ಒಂಥರ ಆಗ್ತಾ ಇರ್ತದೆ, ಅದಕ್ಕೂ ಕಸಿವಿಸಿ ಆಗಲ್ವೇ? ಆ ಅದಕ್ಕೇನೆ ಅವಕ್ಕೂ ಒಣಗಿರೋ ಜಾಗನೇ ಬೇಕು, ಹಸಿ ಜಾಗದಲ್ಲಿ ಮಲಿಕೊಳಕದ್ದ? ನೀನೇ ಹೇಳು. ಹೋಗಿ ಅಲ್ಲಿಂದ ಕಟ್ ಕಟ್ಟಾಕ್ಬಿಟ್ಟು ಬರ್ಮಂತ ದೌಡಂತ ಹೋದೆ ನೋಡು. ಅಯ್ಯೋ, ಆಲೆ ನಿಮ್ಮ ಅಜ್ಜಿ ಇನ್ನೊಂದ್ ಕಿತ್ತ ಸ್ನಾನ ಮಾಡ್ಬೇಕಾಯ್ತೈತೆ, ಹಂಗಾಯ್ತೈತೆ. ಅಯ್ಯೋ ದೇವ್ರೆ. ಅಜ್ಜಿ ಹಾ ಹೋಗಿ ಮೈ ತಕೋ ಹೋಗು. ಹಾ ಇಲ್ಲ ಅಂದ್ರೆ ಆಟೆ ಆಮೇಲೆ. ಹೆಂಗಿದ್ರು ಕಡೆಯಲ್ಲಿ ಬಿಸಿನೀರು ಇನ್ನೂ ಇಟ್ಟೇನಿ. ಹಾ ಅಪ್ಪಯ್ಯ ಬರ್ತದೆ, ಕೈ ಕಾಲು ತೊಳ್ಕೊತದೆ ಅಂತ ಹೇಳ್ಬಿಟ್ಟು ಹಂಗೆ ಮಲ್ತಾ ಬಿದ್ದಿತ್ತು. ಅವಯ್ಯ ಚೆನ್ನಾಗೆ ಆ ಸೌದೆನ ಹಾಕಿಕ್ಕಿತೇನೋ ಇಲ್ಲ ಕಾಯಿ ಕಿತ್ತೆಗೆ ಹಾಕಿತ್ತೇನೋ ಗೊತ್ತಿಲ್ಲ, ಏನ್ ಹುಸೀನ ಹಾ ಸುಡ್ತಾ ಬಿದ್ದಿತ್ತು. ನಾನು ಬಕೆಟ್ಗೆ ತಣ್ಣೀರ್ ಬೆರ್ಸ್ಕೊಂಡು ಹಾಕೊಂಡು ಮುಖ ಕೈ ಕಾಲು ತೊಳ್ಕೊಂಬಂದೆ. ಅಯ್ಯೋ, ತಣ್ಣೀರಲ್ಲಿ ಮುಖ ತೊಳ್ಕೊಳಕ್ ಹೋದ್ರೆ ಕುಳು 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 ಅಂತತೆ ಅಜ್ಜಿ. ಹೌದೇನವ, ಇದ್ದ ಬಿಸ್ನೀರು. ಆ ಆ, ತಡಿ ಒಂದ್ ಮೂರ್ ಚೌಳಿಗೆ ಹಾಕೊಂಡತೆಗೆ ಬಟ್ಟೆ ಗಿಟ್ಟೆ ಬಿಚ್ಚಾಕ್ಬಿಟ್ಟು ಬರ್ತಿದ್ದೀನಿ. ಆ ಹ್ಮ್, ಎಲ್ಲ ಬದಿಯಾಗಿ ಮಡಗೈತೆ ಅತ್ತೆಗೆ ಕೆಸರು. ಆ, ಹಂಗೆ ಆಗೋದಿಲ್ಲ, ಆ, ಚಂದಿರಲ್ತು. ಹ್ಞೂ ಕಣಾಜಿ, ಆಮೇಲೆ ಮೈಗೆ ಕಡ್ತಾ ಬದ್ದು ಬದಿ ಎಲ್ಲ ಆರ್ ಮಡಗೈತೆ. ಆ, ಹೋಗಿ ಒಂದ್ ಮೂರ್ ಚೌಳಿಗೆ ನೀರ್ ಹಾಕೊಂಡು ಬಟ್ಟೆ ಬದಲಾಯಿಸ್ಕೊ ಸಾಕು. ಅದ್ ಸರಿ ಕವ, ನೀನ್ ಯಾಕವ ರೆಡಿ ಆಗ್ಬಿಟ್ಟು ನಿಂತಿದ್ಯಲ್ಲ, ಈ ಮಳೆಯಲ್ಲಿ ಎಲ್ಲಿ ಹೋಗಿಯೆ? ಅದಾ ಅಜ್ಜಿ ಅಜ್ಜಿ, ಅಪ್ಪಯ್ಯ ಬರ್ತೀನಿ, ಕ- ಬಂದು ಕರ್ಕೊ ಹೋಗ್ತೀನಿ. ಆ, ಅಂಗಡಿ ತಕ್ಕೆ ಅಂತೂ ಅದಕ್ಕೆ ರೆಡಿ ಆಗ್ಬಿಟ್ಟು ನಿಂತೆ, ಇನ್ನೂ ಅಪ್ಪಯ್ಯ ಬಂದಿಲ್ಲ. ಅಂಗಡಿ ತಕ್ಕೆ ಈ ಮಳೆಲಿ ಅಂಗಡಿ ತಕ್ಕೆ ಎಲ್ಲವ ಕರ್ಕೋದ್ದು. ಈಗ ಅಪ್ಪಯ್ಯ ಬಂದ ನಿಂಗೆ ಅಲ್ಲ? ಹಾ ಅಪ್ಪಯ್ಯ ಎಲ್ಲಿ ಬಂದನು? ಎಲ್ಲ ಮಳೆ ಬರ್ತದಲ್ಲ, ಅಲ್ಲಿ ಇಲ್ಲಿ ನಿಂತಿರ್ತಾನೆ.
ಇವಾಗ ಎಲ್ಲವ ಬಂದನು, ಆಮೇಲಿಂದ ಬರ್ಬೋದೇನೋ ಬಿಡು. ಇವಾಗ ಆಮೇಲೆ ಇನ್ನೂ ಬಂದ್ರೆ ಲೇಟ್ ಐತೈತೆ, ಸಂಜೆ ಐತೈತೆ. ಸಂಜೆಲಿ ನಿನಗೆ ಈ ಕಪ್ಪೆ ಗಿಪ್ಪೆ ಅಂತ ನೋಡಿದ್ರೆ ಎದ್ರಕ ಮಡಿಕತ್ತೀಯ. ಇನ್ನ ಸಂಜೆ ಆಯ್ತು ಅಂದ್ರೆ ಈ ಮಳೆನು ಕಪ್ಪೆಲಿ ಗಬ ಗಬ ಅನ್ಕೊಂಡು ಹಿಂದಕ್ಕೂ ಮುಂದಕ್ಕೂ ಡ್ಯಾನ್ಸ್ ಆಡ್ತಿರ್ತವೆ. ನೀನದು ನೋಡಿ ಎದ್ರಕೊಂಡು ಮನೇಲಿ ಬಂದು ಜ್ವರ ಗಿರ ಬಂದ್ರೆ ಎಲ್ಲವ ಕರ್ಕೊಂಡು ಹೋಗಕತ್ತ ಅಪ್ಪ. ನಾಳೆ ಬತ್ತ ಮಳೆ ಗಿಳೆ ಬಂದಿಲ್ಲ ಅಂದ್ರೆ ಕರ್ಕೊಂಡು ಹೋಯ್ತೈತೆ ಬಿಡು. ಏನಕ್ಕೆ ಹೇಳ್ತಿದ್ಯಾ? ಆ ಹಾಗಾದ್ರೆ ಅಪ್ಪಯ್ಯ ನನ್ನನ್ನ ಕರ್ಕೊಂಡು ಹೋಗಲ್ವಾ? ಆ ನನ್ಗೆ ಕರ್ಕೊಂಡು ಹೋಗ್ಬೇಕಿತ್ತು. ಅಯ್ಯೋ ಮಗ, ನಿಂಗೆ ಆಸೆ ಬಾಸೆ ಮಾಡ್ಬಾರ್ದು ಕಣವ, ಚಿಕ್ಕ ಮಕ್ಳ ಜೊತೆ ಎಲ್ಲ ಸುಳ್ಳು ಪಳ್ಳು ಹೇಳ್ಬಾರ್ದು. ಹಾ ನಾಳೆ ಬತ್ತೆ ಅಪ್ಪಯ್ಯ, ಇವಾಗೆಲ್ ಬಂದು ಮಳೆ ಅಲ್ವಾ ಅಲ್ಲೆಲ್ಲ ನಿಂತಿರ್ತಾನೆ, ನಾ ಹೋಗು. ಆ ಇನ್ನೊಂದ್ ದಿನ ಕರ್ಕೊ ಹೋದ್ರಾಯ್ತು. ಅದ್ಯಾಕವ?
ಓ ಯಾಕೋ ತಂಗಿಯಮ್ಮವ್ರು ಮುಸುಡಿನ ಹಿಂಗ್ ಸೊಟ್ಟ ಮಾಡ್ಕೊಂಡು ನಿಂತವ್ರೆ, ಯಾಕಜ್ಜಿ ಬೈದೇನ ಅವಳಿಗೆ?
ನಾನ್ ಯಾಕೆ ನನ್ ಮಗೆ ಬೈಲಿ? ಹಾ ಬೈ ಹಂಗಿದ್ರೆ ನನ್ ಮಗನ ನಿನಗ್ ಬೈತೀನಿ, ನಾನ್ ಯಾಕೆ ನನ್ನ ಮೊಮ್ಮಗಳಿಗೆ ಬೈಲಿ?
<laughs> ಮತ್ತೆ ಮುಸುಡಿ ಯಾಕೆ ಹಿಂಗಾಯ್ತ ಕಾಣೆ? ಆ ಹಿಂಗ ಸೊಟ್ಟು ಮೂತಿ ಆವಾಗ್ಲೇ ಅಬ್ಬಬ್ಬಬ್ಬಬ್ಬ ತಲೆ ಬಾಚ್ಕೊಳತೇನು, ಪೌಡ್ರ್ ಹಾಕೊಳ್ಳೋದೇನು, ಆ ಬಿಂದಿ ಇಟ್ಕೊಳ್ಳೋದೇನು, ಅವನ ಹತ್ರ ಹೋಗ್ಬಿಟ್ಟು ಅವ ಚೆನ್ನಾಗೈತಾ ಅವ ಚೆನ್ನಾಗೈತಾ ಅಂತ ಆ ಇಪ್ಪತ್ತಪ್ಪ ಕೇಳ್ಕೊಂಡು ಹೋಗಿ ಕೇಳ್ಕೊಂಡ್ ಬಂದು ಅಬ್ಬಬ್ಬಬ್ಬಬ್ಬ <laughs> ಇವಾಗ ನೋಡು ಅವಳು ಮುಸುಡಿನ.
ಲೋ ನನ್ ಮೊಮ್ಮಗನೆ, ಏನ ಬಂದಿರೋದ್ ನಿನ್ಗೆ? ಅಲ್ಲ ಕಲ, ಆ ಹೆಣ್ಣನ ಹತ್ತು ದಪ್ಪನಾದ್ರೂ ಹೋಗ್ಲಿ, ಇಪ್ಪತ್ತು ದಪ್ಪನಾದ್ರೂ ಹೋಗ್ಲಿ, ಆ ಅವ್ರ ಅವ್ವನ್ನ ಕೇಳ್ಕೊಂಡ್ ಬರ್ಲಿ ಬುಡ್ಲಿ, ನಿನಗ್ ಯಾಕಲ್ಲ? ನಿಂಗ್ ಹೊಟ್ಟೆ ಉರಿ, ಹೋಗು, ನೀನು ರೆಡಿಯಾಗಿ ಹೋಗು. ಆ ಬೇಡ ಅಂದವ್ರು ಯಾರು? ಆ ಲೋ ಸುಂದ್ರಕಲ ನೀನು, ಅಲ್ಲ ನಿನ್ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಚಿಕ್ಕಪ್ಪ ಆ ಚಿಕ್ಕಪ್ಪ ಚಿಕ್ಕಪ್ಪ ಅನ್ಕೊಂಡು ಹೋಯ್ತಾ ಇರ್ತೀಯ ನೀನು. ಆ ಸರಿ ಕಲ ನೀನು. ಆ ನಿಮ್ಮ ಅಪ್ಪನ ಜೊತೆ ಹೋಗಂದ್ರು ನಾ ಹೋಗಕ್ಕಿಲ್ಲ, ಅಪ್ಪಯ್ಯ ಹೊಡಿತಾ ಹಂಗೆ ಹಿಂಗೆ ಅಂತ ಹೇಳ್ತೀಯ. ಆದ್ರೆ ಅವಳು ಆ ಇಬ್ರು ಜೊತೆ ಹೋಗಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಸುತ್ತ ಆಡ್ಕೊಂಡ್ ಬರ್ತಾಳೆ. ನಿನ್ಗೇನು ಇವಾಗ ಮಳೆ ಬತ್ತೈತೆ ಅಂತ ಅವ್ನ್ ಬರೋದ್ ಲೇಟ್ ಆಗೈತಪ್ಪ, ಅದಕ್ಕೆ ಹೇಳ್ತಿದ್ದೆ ನಾಳೆ ಬರ್ತಾನೆ ಅಂತ. ಅದಕ್ಕೆ ಸುಮ್ನೆ ಇರು, ಇಲ್ಲ ನಾಳೆ ಕರ್ಕೊಂಡು ಹೋಗ್ಬೋದೇನೋ ಅಂತ ಹೇಳ್ತಿದ್ದೆ. ನೀನು ಅಷ್ಟೊತ್ತಿಗೆ ಬಂದ್ಬಿಟ್ಟು ಅವನಿಗೆ ಇನ್ನು ಬೇಜಾರ್ ಮಾಡ್ತಿದ್ದಿಲ್ಲ ನೀನು.
ಅಯ್ಯೋ ನಾನೆಲ್ಲಿ ಬೇಜಾರ್ ಮಾಡ್ದೆ, ಇರೋ ಸತ್ಯ ತಾನೇ ಹೇಳಿದ್ದು. ಆ ಹಂಗಾಡ್ತಿದ್ಲು ಅಂತ. ಇವಾಗ ಅಪ್ಪಯ್ಯ ಬರುದಿಲ್ಲ ಅಂತ ನಂಗೆ ಗೊತ್ತಾಗೋಯ್ತು. ಮಳೆ ಯಾವಾಗ ಸ್ಟಾರ್ಟ್ ಆಯ್ತು ಅಪ್ಪಯ್ಯ ಅಲ್ಲಿ ಇಲ್ಲಿ ನಿಂತ್ಕೊಂಡು ನಿಧಾನನೀಯ ಬರೋದು. ಇನ್ನೆಲ್ಲಿ ಬರ್ತದ ಅಪ್ಪಯ್ಯ? ಅಪ್ಪಯ್ಯ ಬರಕಿಲ್ಲ.
ಅಪ್ಪಯ್ಯ ಬರ್ತದೆ ಅಂತ ಆಸೆ ಮಡಗಿದ್ದೆ. ಅಪ್ಪಯ್ಯ ನಾಲ್ಕೈದು ದಿನದವಿಂದ ಹಿಂಗೆ ಲೇಟಾಗಿ ಬರ್ತೈತೆ ಅಜ್ಜಿ, ಎಷ್ಟು ಆಸೆ ಮೋಸ ಮಾಡುತ್ತೆ ನೋಡು. ನನಗೆ ಇವತ್ತು ಅಪ್ಪಯ್ಯ ನನ್ನನ್ನ ಕರ್ಕೊಂಡು ಹೋಗೇ ಹೋಗುತ್ತೆ, ನನ್ನ ಸುತ್ತ ಆಡ್ಸುತ್ತೆ, ಅಂಗಡಿ ತಕ್ಕೆ ದೇವಸ್ಥಾನಕ್ಕೆ ಎಲ್ಲ ಕಡೆನೂ ಕರ್ಕೊಂಡು ಹೋಯ್ತದೆ ಅಂತ ತುಂಬಾ ಆಸೆ ಇತ್ತು ಅಜ್ಜಿ. ನೋಡ್ರೆ ಅಪ್ಪಯ್ಯ ಇವತ್ತು ಮೋಸ ಮಾಡ್ಬಿಡ್ತು. ಆದ್ರೆ ಅಪ್ಪಯ್ಯ ಬರ್ತದೆ ಅಂತ ಇವತ್ತು ಸಾರ ಇಷ್ಟಪಟ್ಟಿದ್ದೆ ಗೊತ್ತಾ ಅಜ್ಜಿ. ಅಪ್ಪಯ್ಯ ಅಪ್ಪಯ್ಯ ಬೇಕು, ಅಪ್ಪಯ್ಯ ಬೇಕು. ಅಪ್ಪಯ್ಯ ಬೇಕು ಅಂದ್ರೆ ಅಪ್ಪಯ್ಯ ಬೇಕು ಅಂದ್ರೆ ಎಲ್ಲಿಂದ ನಾವ ತಂದ್ಕೊಡೇನೆ? ಆ ಮನೇಲಿ ಸುಮ್ಕಿರೋ, ನಿಂಗೋಸ್ಕರ ಏನಾದ್ರೂ ಮಾಡ್ಕೊಟ್ಟನು. ಆ ನನ್ನ ಮಗನ್ ಕೊಡೋದ್ ಬೇಡ, ಸುಮ್ಕಿರ, ಅಳಬಾರ್ದು, ಮುಸ್ಸಂಜೆ ಆಯ್ತು. ಈ ಹೆಣ್ಮಕ್ಳು ಹಿಂಗತ್ತಾರ. ಆಮೇಲೆ ಏನಿಲ್ಲ, ಮನೆ ಒಳಗಡೆ ಇರೋ ಪುಟ್ಲಕ್ಷ್ಮಿ ಒಂಟ್ಗಿಂಟೋಯ್ತಾಳೆ. ನೀನ್ ಹಿಂಗ್ ಅಳ್ಬಾರ್ದು ಕಣವ, ನೀನು ದೇವ್ರ ತರ ಇಷ್ಟೊತ್ತಲ್ಲಿ ಅಳ್ಬಾರ್ದು. ಆಮೇಲೆ ಆ, ಮಾಮಿಯ ಉನ್ಗೆ ಬೇಜಾರಾಗ್ಬಿಟ್ಟು ಆಮೇಲೆ ನಮ್ಮ ಮಗಳು ಅಳ್ತಾವಳಲ್ಲ ಅಂದ್ಬಿಟ್ಟು ಹೊಂಟೋಯ್ತದೆ. ನೀನು ಹಿಂಗೆಲ್ಲ ಅಳ್ಬಾರ್ದು ಕೂಸು. ಸುಮ್ನಿರಜ್ಜಿ, ಸಮಾಧಾನ ಮಾಡಬೇಡ ನೀನು. ನಂಗೆ ಬೇಜಾರಾಯ್ತೈತೆ ಅಂದ್ರೆ ಬೇಜಾರಾಯ್ತೈತೆ. ಅಪ್ಪಯ್ಯ ಬರ್ತದೆ ಅಂತ ಇವತ್ತು ಜಾಸ್ತಿ ಅನ್ಸ್ತಿತ್ತು, ಇವತ್ತು ಕರ್ಕೊಂಡು ಹೋಗೇ ಹೋಗುತ್ತೆ ಅಂತ. ಇತ್ತ ನೋಡು, ಆ, ಅಪ್ಪಯ್ಯನು ಬಂದಿಲ್ಲ, ಕರ್ಕೊಂಡು ಹೋಗಿಲ್ಲ. ಅದ್ರಲ್ಲಿ ಅಣ್ಣಯ್ಯ ಬೇರೆ ನನ್ನನ್ನು ಆಡ್ಕೋತಾನೆ.
ಯೋ ಪಾಪ ಅಳ್ತಾವಳೆ. ಏ ಬ್ಯಾಡ ಬೇಡ, ಇನ್ ಗೋಳಿ ಕೊಳೋದು. ಲೇ ಜಾನಕಿ ಸುಮ್ಕಿರೆ, ಅಳಕ್ ಹೋಗ್ಬೇಡ. ಅವನ್ಗೆ ಹೇಳಿ ಆ ನಮ್ ಸ್ಕೂಲ್ ಹತ್ರ ಸಿಗ್ತೈತಲ್ಲ ಆ ಆ ಥರ ಚುರ್ಮುರಿ. ಚುರ್ಮುರಿ ಅಂದ್ರೆ ನಿನ್ಗೆ ಇಷ್ಟ ಅಲ್ವಾ? ಅದಕ್ಕೆ ಹೋಗಿ ಅವಾಗ್ಲೇ ನಾನು ಕಡಲೆಪುರಿನ ತಕೊಂಬಂದು ಇಟ್ಕೊಂಡಿದ್ದೆ ಕಣೆ. ಇವಾಗ ಅವನ್ಗೆ ಹೇಳಿ ಅದನ್ನ ಮಾಡಿಸ್ಕೊಡ್ತೀನಿ, ಸುಮ್ನಿರು.
ಹೌದಲ್ಲ, ಯಾವಾಗ ತಂದೆ? ಆ, ನಾನ್ ನೋಡೇ ಇಲ್ಲ.
ಅಯ್ಯೋ ಅಜ್ಜಿ, ಪಾಪಣ್ಣನ ಅಂಗಡಿಲಿ ಹೋಗಿ ಆವಾಗ್ಲೇ ತಕೊಬಂದಿಟ್ಟೆ. ಆ ಅವಯ್ಯನ ಮಾಡ್ಕೊಡವ ಮಾಡ್ಕೊಡವ ಅಂತಿದ್ದೆ. ಏ ಓಲ ತೆಗಿ ಕೇಮೆ ಐತೆ, ಆಮೇಲೆ ಬಂದೆ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತು. ಇವಾಗ ನೋಡಿದ್ರೆ ಅವಯ್ಯ ಇವಳುನು ಇನ್ನೇನು ಅಪ್ಪಯ್ಯ ಬರೋದಿಲ್ಲ ಅಂತ ಅವನಿಗೂ ಗೊತ್ತಾಗೋಯ್ತು. ಅದಕ್ಕೆ ಇಬ್ರಿಗೆ ಸೇರಿ ಮನೇಲೇ ಚುರ್ಮುರಿ ಮಾಡ್ಕೊಡ್ತೈತೆ. ಹಂಗೆ ಆ ಖಾರದ್ದು ಇದ್ರದ್ದು ಅವಲಕ್ಕಿ ಅವಲಕ್ಕಿ ಪುರಿನೂ ಮಾಡ್ಕೊಡ್ತೈತೆ. ಲೇ ಜಾನು, ನಿಂಗೆ ಇಷ್ಟ ತಾನೇ ಆ ಅವಲಕ್ಕಿ ಪುರಿದು ಮಸಾಲೆ ಇದು ನಿಂಗಿರೋ ಸುಮ್ನಿರು. ಹಂಗೇನವೇ ಇದೂನುವೆ ಕಡಲೆ ಬೀಜ, ಮಸಾಲೆ ಕಡಲೆ ಬೀಜ ಅದನ್ನು ಮಾಡ್ಕೊಡ್ತೈತೆ. ಈ ಮೂರನ್ನು ಕುತ್ಕೊಂಡು ನೀಟಾಗಿ ತಿಂತಾ ಇದ್ರೆ ಈ ಮಳೆಲಿ ಚೆನ್ನಾಗಿರುತ್ತಲ್ವೇನೆ?
ಆದ್ರೂ ಅಪ್ಪಯ್ಯ ಮನೇಲಿ ಇರ್ಬೇಕಾಯಿತು ಇವತ್ತು. ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂದ್ರೂ ನನ್ ಜೊತೆಲಿ ಇರ್ಬೇಕಾಯಿತು. ಅಪ್ಪಯ್ಯ ನಂಗೆ ತಿನ್ಸ್ಕೊಂಡು ಚೆನ್ನಾಗಿರ್ತಿದ್ದೆ, ಚೆನ್ನಾಗಿರ್ತಿತ್ತು. ಆ ನನಗ್ ಬೇರೆ ಈ ಕಡೆ ಚಳಿ ಹಿಡಿಸ್ತಾ ಬಿದ್ದದೆ. ಅಯ್ಯೋ ನನ್ನ ಮೊಮ್ಮಕ್ಕ ಸಾಕು ಕಣ್ರಪ್ಪ ಕಿತ್ತಾಡಿದ್ದು. ಹಾ ಜಾನ್ಕಿಗೆ ಹೋಗಬ, ಆ ಅವ್ವಯ್ಯ ಇವತ್ತಿಲ್ಲೇ ಮಾಡ್ತೈತಲ್ಲ, ಇವತ್ತಿಲ್ಲೇ ತಿನ್ಕೋ. ಆ, ಗುಡಿಗೂ ನೀನೇನ್ ಮಾಡಕ್ಕಾಗುತ್ತೆ, ಹೋಗಕ್ಕಾಗಲ್ಲ. ಹೆಂಗಿದ್ರು ರೆಡಿ ಆಗಿದೆಯಲ್ಲ, ಹೋಗವ ಮನೇಲೆ ದೀಪ ಹಚ್ಬಿಡೋಗು. ಆ ಇನ್ ನಾಳೆ ಮಟ್ಟ ಎಲ್ಲಾದ್ರೂ ಕರ್ಕೊಯ್ತಿತ್ತಪ್ಪ, ಸರಿನಾ?
ತೋ ಏನಪ್ಪ ಮಳೆ, ಛತ್ರಿ ಎಲ್ಲಪ್ಪ ಇಡ್ಲಿ? ಹಾ, ಇಲ್ಲಿಟ್ಬಿಡೋಣ ಇರು.
ಹಾ, ಅಪ್ಪಯ್ಯನ್ ಧ್ವನಿ ಕೇಳಿಸ್ತಿದೆ. ಅಜ್ಜಿ, ಅಪ್ಪಯ್ಯ ಬಂತು, ಅಪ್ಪಯ್ಯ ಬಂತು, ಎಲ್ ಬಂತು?
ವಾ, ಅಪ್ಪಯ್ಯ ಬಂತು. ಅಯ್ಯಯ್ಯೋ ಅಪ್ಪಯ್ಯ ಬಂತು. ನಾನು ಇನ್ನೂ ಹೋಮ್ವರ್ಕ್ ಮುಗಿಸಿಲ್ಲ, ಬರೀ ನಾನು ಟಿವಿ ನೋಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಇಲ್ಲಿಂದ ನಾನು ಓಡೋಗ್ಬಿಡ್ಬೇಕಪ್ಪ. ಓ ಮೊದ್ಲು ಇಲ್ಲಿಂದ ಹೊಂಟೈತೀನಿರಪ್ಪ.
ಇದ್ಯಾಕವ ಈಚೆನೆ ನಿಂತಿದ್ಯಲ್ಲ? ಹಾ, ಇದೇನವ ಕೆಸರು ಪಸರು ಮಾಡ್ಕೊಂಡು ನಿಂತಿದ್ಯಲ್ಲ ಏಕೆ?
ಅಯ್ಯ ಆರ್ತು ಕಣಪ್ಪ, ಹಸನ ಕಟ್ಟಕ್ ಹೋಗಿದ್ದೆ. ನನಗೂನು ಹಿಂಗೆಲ್ಲ ಅದು ಹೋದ್ರತು ಹಿಂಗೆಲ್ಲ ಹಾರ್ಸ್ಕೊಂಡ್ ಬಂದೆ. ಅಯ್ಯೋ ನನಗೆ ಗೊತ್ತಾಗಿಲ್ಲ ನೋಡು ನೀನ್ ಬಂದಿದ್ದು. ನಿನ್ ಮಗಳು ಚೆನ್ನಾಗ್ ಕಂಡಿಡ್ಕೊಬಿಟ್ಲು. ಅಯ್ಯೋ ಅಪ್ಪಯ್ಯ ಬಂದಿಲ್ಲ, ಅಪ್ಪಯ್ಯ ಬಂದಿಲ್ಲ, ಅಪ್ಪಯ್ಯ ನನ್ ದೇವಸ್ಥಾನ ಕರ್ಕೊಂಡೋಗಿಲ್ಲ, ಸುತ್ತಾಡ ಕರ್ಕೊಂಡೋಗಿಲ್ಲ, ಅಂಗಡಿಗೆ ತಿನ್ನ ಕರ್ಕೋಗಿಲ್ಲ, ಆ ಅಪ್ಪಯ್ಯ ಅದ್ ಕೊಡಿಸ್ತಿತ್ತು ಇದ್ ಕೊಡಿಸ್ತಿತ್ತು ಅಂತ ಒಂದೇ ಸಮ ತಲೆ ತಿಂದು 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 ಇವಾಗ ನೋಡು, ಆ ಪ್ರೀತು ಮನೇಲಿ ಅವ್ವನೇ ಎಲ್ಲನೂ ಮಾಡ್ತೈತೆ ಅಂತ ಹೇಳಿದ್ಮೇಲೆ ಇವಾಗ ಸುಮ್ಮನೆ ಇದ್ದಿದ್ಲು. ನಿನ್ ಧ್ವನಿ ಕೇಳಿಸ್ತಾ ಆಲೆ ನೋಡು. ಆ ನೋಡೋಣ ಏನಂತ ಕೇಳಿ.
ಯಾಕೂಸೆ ನನ್ ಹೇಳಿಲ್ವಲ್ಲವ ನಿಂಗೆ ಗೊತ್ತಿನ್ನಂತ ಕರ್ಕೊ ಹೋಯ್ತೀನಿ ಅಂತ? ಅದಕ್ಕೆ ಈ ಪಾರ್ಟಿನ ನೀನು ಬೇಜಾರ್ ಮಾಡ್ಕೊಳ್ಳೋದು ನೋಡವ ಮುಸುಡಿ ಹೆಂಗೈತೆ.
ವಾಗಪ್ಪಯ್ಯ, ನೀ ಮಾತಾಡ್ಬೇಡ, ನೀನು ನಿನ್ ನಿಂಗ್ ಗೊತ್ತು, ನೀನ್ ಕರ್ಕೊಂಡು ಹೋಗಲ್ಲ ಅಂತ. ಇವಾಗ ಹೆಂಗಿದ್ರು ಮಳೆ ಬರ್ತೈತಲ್ಲ, ಮನೇಲೆ ಇರೋಣ ಅಂತ ಹೇಳ್ತೀಯ, ನನ್ ಗೊತ್ತು.
<laughs> ಅಯ್ಯೋ ಕೂಸೆ, ಮಳೆ ನಿಲ್ಲಿ, ನಿನ್ನ ನಾ ಕರ್ಕೊಯ್ತೀನಿ, ಪಾನಿಪುರಿ ಕೊಡಿಸ್ತೀನಿ ಸರಿಯಾ? ಆ ಈ ದೇವಸ್ಥಾನಕ್ಕೆ ಅಷ್ಟು ಉದ್ದ ಹೋಗಕ್ಕಾಗಲ್ವಾ? ಇನ್ನೊಂದ್ ದಿನ ಹೋಗೋಣ ಹೇಳು. ಆ ಪಾನಿಪುರಿ ಇಲ್ಲೇ ಹತ್ರ ಐತೆ, ಆ ರೋಡ್ ಬದಿಲೇ ಕೊಡಿಸ್ತೀನಿ ಸರಿನಾ?
ಇಟ ಕೊಡ್ತೀಯ ಅಪ್ಪಯ್ಯ? ಆ ಆ, ಈಗ ಅವಯ್ಯ ಚುರ್ಬರಿ ಮಾಡ್ತಾವಳೆ, ಬಾ ಒಳಗ್ ಹೋಗಿ ತಿನ್ನೋಣ. ಆ ನೀನು ಬಾ.
ಹೌದೇನಾ? ಹಾ ಸರಿ ಸರಿ, ನೀನ್ ಹೋಗು, ನಾ ಬರ್ತೀನಿ. ಹಾ ಆ ಲಸ ನಾನು ನೀಟಾಗಿ ಅವ್ವ ಕಟ್ಟಕ್ಕಿದಳ ಇಲ್ವ ಅಂತ ನೋಡ್ಕೊಂಡ್ ಬರ್ತೀನಿ, ನೀನ್ ಒಳಕ್ ಹೋಗಿರು.
ಸರಿ ಅಪ್ಪಯ್ಯ, ಬೇಗ ಬಾ ನೀನು.
ಹ್ಞೂ ಕಣ್ ಕೂಸೆ, ಬರ್ತೀನಿ, ನೀವು ಹೋಗು.
ಹ್ಞೂ ಬೇಗ ಬಾ. ಅಬಾಬಾಲು ನೋಡ್ದ ಜಾನಕಿನ, ಆ ನಿನ್ ಧ್ವನಿಲಿ ನಿನ್ ಬರೋ ಹೆಜ್ಜೆಲೆ ಕಂಡು ಬಿಡ್ತಾಳಲ್ಲ. ಅಯ್ಯೋ ನನಗೆ ವಯಸ್ಸಾಗೋಗಿದ್ದೆ ಏನೋ ಗೊತ್ತಿಲ್ಲ ಕಲ. ಆ ಎತ್ತಿರೋಳು ನಾನು, ನನ್ ನೀನ್ ಬತ್ತಿದೆ ಅಂತ ನನ್ಗೆ ಗೊತ್ತಾಗಿಲ್ಲ. ಆ ಮಗಿ ನೋಡು ಎಲ್ಲ ಚೆನ್ನಾಗಿ ಕಂಡಿಡ್ಕೊಬಿಟ್ಟೈತಲ್ಲೋ.
ಅಯ್ಯೋ ಅದ್ ನನ್ ನನ್ ಕಂಡ್ರಿ ನೋಡವ ಎಷ್ಟು ಪ್ರಾಣನೇ ಬಿಡ್ತದೆ. ಹಾ ಹ್ಮ್ ಏನಿಲ್ಲ ಕಣವ, ಒಂದೇ ಒಂದು ಬೇಜಾರಾದ್ರೆ.
ಎಂತದ ಬೇಜಾರ್ ನಿಂಗೆ? ಆ ನನಗಿನ್ ಚೆನ್ನಾಗೆ ದೊಡ್ಡೋಳಾದ್ಮೇಲೆ ನೋಡ್ಕೊತಾಳೆ, ನಂಗದೊಂದು ತೃಪ್ತಿ ನೋಡು. ಇನ್ನೆಂತ ಬೇಜಾರ್ ನಿಂಗೆ?
ಅದಂಗಲ್ಲ ಕಣವ, ಆ ಅವಳಿಗೂ ಲೋಕದ ಜ್ಞಾನ ತಿಳಿತೈತೆ. ಆ ನಾನು ಅವರಪ್ಪ ಸ್ವಂತ ಅಪ್ಪ ಅಲ್ಲ ಅಂತ ಗೊತ್ತಾದ್ಮೇಲೆ ಆ ನೋವು ಅದೆಷ್ಟು ಅನುಭವಿಸುತ್ತೋ ಏನೋ ಗೊತ್ತಿಲ್ಲ. ನಾವು ಹೇಳಿಲ್ಲ ಅಂದ್ರೂ ಈ ಇವ್ರು ಇರ್ತಾರೆ ನೋಡು, ಹಾ ಬ್ಯಾಡವಾದದವರು, ಅವ್ರು ಏನಾದ್ರೂ ನಾವು ಹುಡುಗಿ ಮನ್ಸಿಗೆ ತುಂಬಿಟ್ರೆ ಆ ಅದಕ್ಕೆ ಇನ್ನೆಷ್ಟು ನೋವು ಆಗಲ್ಲ.
ಅದು ನಿಜನೇ ಕಲ. ಹಾ ನಾವು ಎಷ್ಟು ವರ್ಷ ಅಂತ ಮುಚ್ಚಿಟ್ಟಿದೀವಿ, ಆದ್ರೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗ್ಲೇಬೇಕು. ಜಾಸ್ತಿ ದಿನ ಸತ್ಯ ಹಿಡ್ಕೊಳಕ್ ಆಗಲ್ತು ಕಣ್ಲ ಮಗ. ಆದ್ರೆ ಏನ್ ಮಾಡಕದ್ದು? ಆ ಅವಳಂತೂ ನಿನ್ನನ್ನ ಅಪ್ಪ ಅಂತಾನೆ ಒಪ್ಕೊಂಡವಳೆ ಬಿಡು, ಹಂಗೇನ್ ಆಗಕ್ಕಿಲ್ಲ. ಇವಾಗ ಅದನ್ನೆಲ್ಲ ಯೋಚನೆ ಮಾಡಬಾರ್ದು. ಆ ಟೈಮ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ. ಅಪ್ಪಿ ತಪ್ಪಿ ಏನಾದ್ರೂ ನಾವಿಬ್ರು ಮಾತಾಡಿರೋದು ಅದು ಕಿವಿಗೆ ಬಿತ್ತು ಇವಾಗ್ಲಿಂದಾನೇ ಒಂಥರ ಮನ್ಸು ಚೇಂಜ್ ಮಾಡ್ಕೊತವೆ. ಬೇಡ, ಆ ಅದು ಇನ್ನು ದೊಡ್ಡದಾಗೆ ಅಲ್ಲಿವರೆಗೂ ಏನಪ್ಪ ಈ ಇದೇ ಲಾಸ್ಟ್ ನೋಡ್, ಮತ್ತೆ ಮತ್ತೆ ನಡ್ಬರ್ಕಿಲ್ಲಿ ಏನು ಮಾತಾಡಂಗಿಲ್ಲ ನೀನು.
ಏ ಅವ್ವ, ನಾನೇನು ಬೇಕು ಅಂತ ಮಾತಾಡಿದ್ನ ಹಂಗೆ ಬಂದ್ಬಿಡ್ತು. ಹ್ಞೂ ಸರಿ ಬಿಡ್ಬಿಡು, ಮತ್ತೆ ನೀನು ಹೋಗು, ಓಸಿ ಸೀರೆ ಗೀರೆ ಬದಲಾಯಿಸೋ ಹೋಗು, ಹಂಗೆ ಇರ್ಬೇಡ. ನಾನು ಹೋಗಿ ಹಸ ನೀಟಾಗಿ ಕಟ್ಟಾಕಿದೆಯಾ ಇಲ್ಲ ಅಂತ ನೋಡ್ಕೊ ಬರ್ತೀನಿ. ಹಾಂ ಹಾಂ ನನಗೂ ಕೈಕಾಲು ಮುಖ ತೊಳೆಕೆ ಬಕೆಟ್ ನೀರು ಹಾಕಿರವ.
ಹ್ಞೂ ಕಣಪ್ಪ ಬಾ, ನಾನು ಒಂದ್ ಮೂರ್ ಚಳಿಗೆ ನೀರ್ ಹಾಕತ್ತೀನಿ, ಹಂಗೆ ನಿಂಗೂನು ಬಕೆಟ್ ನೀರು ಒಯ್ದ್ಬಿಟ್ಟು ಹೋಗಿರ್ತೀನಿ. ನೀನು ಬಂದೊತ್ತಿಗೆ ಕೈ ಕಾಲು ಮುಖ ತೊಳ್ಕೊ ಬರೋಕ್ ಹೋಗು. ಹೆಂಗಿದ್ರೋಳು ತಿಂಡಿ ಪಂಡಿ ಮಾಡ್ತಾವಳೆ, ಕೂತ್ಕೊಂಡು ಹೋಗಿ ಮಗಿ ಜೊತೆನುವೆ ಕಾಪಿ ಗಿಪಿ ಕುಡ್ಕೊಂಡು ಆ ಅದು ಇದು ಅಂತ ತಿನ್ನೋಗಿ ಒಸಿ ಅದು ಇದು ಅಂತ ಮಾತಾಡು. ಆ ಒಸಿ ಸಮಾಧಾನ ಆಯ್ತಾಳೆ.
ಹ್ಞೂ ಕಣವ. ಹಾಂ ಅಯ್ಯೋ ನನ್ನ ಮಗ ನೋಡು, ಹಾಂ ಇಲ್ಲಿದ್ದ ನಾನು ಬತ್ತಿದ್ದಂಗೆನೆ ನೆಗೆದ್ದು ಹಂಗೆ ಜುಯ್ ಅಂತ ಹೋಗ್ಬಿಟ್ಟ. ಹಾಂ ಅದೇಂತ ಎದ್ರಕೊಂಡು ಹೋಯ್ತೋ ಏನೋ. ಆದ್ರೆ ಈ ಕೂಸ್ ನೋಡು, ಅಬ್ಬಬ್ಬಬ್ಬಾ, ನನ್ನ ಕಂಡ್ರೆ ಪಾ ಪ್ರಾಣ ಪ್ರಾಣನೇ ಬಿಡುವಂಗೆ ಆಡ್ತದದು. ನನ್ನ ಹೆಂಡ್ತಿನೂ ಕಾಯ್ಕೊಂಡು ನಿಂತ್ಕೊಳ್ಳತ್ತು. ನೀನು ನೋಡು ಕೆಲಸ ಕೆಲಸ ಅಂತ ಹೋಯ್ತಾ ಇರ್ತೀಯ. ನನ್ನ ಮಾತ್ರ ನೋಡವ, ನಿನ್ಗಿಂತ ಚಲೋ ಹೊತ್ತಾಗೆ ಅಪ್ಪ ತಿಂದ, ಅಪ್ಪ ಕುಡ್ದ, ಅಪ್ಪ ಸ್ನಾನಕ್ಕೆ ಹೋದ, ಅಪ್ಪ ನಾನು ನಿಂಗೆ ಬಟ್ಟೆ ಎತ್ ಕೊಡ್ಲ, ಟವಲ್ ಕೊಡ್ಲ, ಆ ಅಪ್ಪ ಚೈನ್ ಕೊಡ್ಲ, ವಾಚ್ ಕೊಡ್ಲ, ಅಯ್ಯೋ ದೇವ್ರೆ, ನಾನೇ ನಮ್ಮ ಬಳ್ಕೊಡ್ಲ, ಎಲ್ಲನೂ ಕೇಳ್ತದೆ. ಆ ಅಯ್ಯೋ ದೇವ್ರೆ, ನಾನು ಅದು ಯಾವ ಜನ್ಮದಲ್ಲಿ ಅವಳ ಮಗಳ ಮಗಳಾಗಿ ಮಗನಾಗಿ ಹುಟ್ಟಿದ್ನೋ ನನಗಂತೂ ಗೊತ್ತಿಲ್ಲ ಕಣವ.
ಇದ್ರು ಇರ್ಬೋದು ಕಲ. ಆ ಅದೆಲ್ಲ ಋಣ ಇರ್ತದೆ, ಅದು ತೀರ್ಸೋ ಕಾಲ ಈ ತರ ಇನ್ನೊಂದ್ಸಲಿ ಬಂದಿದ್ದು ಬಂದಿರ್ಬೋದು, ಯಾರು ಗೊತ್ತು. ಹಾ ಸರಿ ಕಣಪ್ಪ, ನೀನ್ ಬೇಗ ಹೋಗಿ ನೋಡ್ಕೋಬೇಕು. ನಾನು ಆತ್ರದಲ್ಲಿ ಹಂಗೆ ಬಂದ್ಬಿಟ್ಟೆ, ನಾನು ಹಿಂಗ್ ಹೋಯ್ತೀನಿ.
ಸರಿ ಕಣವ, ಆತು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.